Chikkamagaluru ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಪ್ರಧಾನಿ ಮೋದಿಯವರ ಹನ್ನೊಂದು ವರ್ಷದ ಆಡಳಿತ ಸಾಧನೆಗಳ ಸಂವಾದ ಕಾರ್ಯಕ್ರಮವನ್ನು
ನಗರದ ಎಐಟಿ ಕಾಲೇಜಿನ.
ಬಿಜಿಎಸ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ನವಭಾರತ ಯುವ ನಿಧಿ ಎಂಬ ನಾಮಫಲಕದ ಅಡಿಯಲ್ಲಿ ಯುವ ಸಂಸದರಾದ Tejaswi Surya ಅವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಧಾನಿ ಮೋದಿಯವರ ಸಾಧನೆಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು.
ಜಿಲ್ಲಾ ಜನರವರೇ, ಕರ್ನಾಟಕದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಅದೊಂದು ವಿಶೇಷ. ಅದರಲ್ಲಿ ನಮ್ಮೂರು ಚಿಕ್ಕಮಗಳೂರಿಗೆ ಬಂದು ಕಾರ್ಯಕ್ರಮಕ್ಕೆ ಬಂದ್ರೆ ಅದು ಮನೆಗೆ ಬಂದಂತಹ ಸಂತೋಷ. ತಂದೆಯವರು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಹೋಗಿ ಕಾಲೇಜ್ನಲ್ಲಿ ಓದುವಂತ ಟೈಮ್ನಲ್ಲಿ ಇಲ್ಲಿಂದ ದೊಡ್ಡಪ್ಪನೋ ನಮ್ಮ ತಂದೆ ನಮ್ಮ ತಾತ ಅವರೋ ಒಂದು ಅವರಿಗೆ ಹಣ ಕಳಿಸ್ಬೇಕು ಅಂತಂದ್ರೆ ಅದೆಷ್ಟು ಕಷ್ಟ ಇತ್ತು ಅಂತ ಆಗಿನ ಕಾಲದವ್ರನ್ನ ಕೇಳಿದ್ರೆ ಗೊತ್ತಾಗ್ತದೆ. ಮನಿ ಆರ್ಡರ್ ಮಾಡುವಂಥದ್ದು, ಅದಕ್ಕೆ ಇಲ್ಲಿಂದ ಎಂಟು ರೂಪಾಯೋ ಐದು ರೂಪಾಯೋ ಕಳಿಸಿ ಅದು ಮೀನಾಕ್ಷಿ ದೊಡ್ಡಮ್ಮ ಅವರ ಮನೇಲಿದೆ, ಅಲ್ಲೋಗಿ ಅದನ್ನ ಇಸ್ಕೋ, ಆಮೇಲೆ ಅದನ್ನ ಹೆಂಗ್ ಖರ್ಚು ಮಾಡಿದೆ ಅಂತ ಬರೆದು ಅಲ್ಲಿಂದ ಇಡು, ಆ ಎಂಟು ರೂಪಾಯಲ್ಲಿ ಮೂರು ರೂಪಾಯಿ ಯಾವ್ದಕ್ಕೆ ಕಳ ಇದನ್ ಮಾಡಿದೆ, ಇನ್ಯಾವ್ದು ಉಳಿಸ್ದೆ, ಇದನ್ನಷ್ಟು ಬರ್ಕೋ. ಇವತ್ತು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬಿಡಿ, ಇವತ್ತು ಸಿಂಗಾಪುರದಲ್ಲೋ ಅಮೆರಿಕದಲ್ಲಿರುವಂತಹ ನಮ್ಮ ಮಕ್ಕಳು ಕೂಡ ಎಸ್ ಎಂ ಎಸ್ ವಾಟ್ಸ್ಆಪ್ ಮಾಡುವಷ್ಟು ಸಲೀಸಾಗಿ ಇವತ್ತು ಯು ಪಿ ಐ ನಲ್ಲಿ ದುಡ್ಡನ್ನ ಕಳಿಸ್ತಾ ಇದ್ದಾರೆ ಅಂತಂದ್ರೆ ಡಿಜಿಟಲ್ ಇಂಡಿಯಾಗೆ ನರೇಂದ್ರ ಮೋದಿ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ, ಪ್ರೆಸೆಂಟೇಷನ್ ಮುಖಾಂತರ ಅವಶ್ಯಕತೆ ಇಲ್ಲ. It's a new reality. ತೀರ್ಸಿದ್ರೆ ಅವರಿಗೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿವರೆಗೆ ಎಲಿಜಿಬಿಲಿಟಿ, ಅದನ್ನ ತೀರ್ಸಿದ್ರೆ ಹತ್ತು ಲಕ್ಷ ರೂಪಾಯಿವರೆಗೆ ಎಲಿಜಿಬಿಲಿಟಿ. ತಳ್ಳೋ ಗಾಡಿಯವನು ಇವತ್ತು ನಾನ್ ಕಣ್ಣೆದುರುಗಡೆ ನಮ್ಮ ಜೆ ಪಿ ನಗರದಲ್ಲಿ ಸಾರಂಗಿಲ್ ನೋಡಿದೀನಿ, ಪಾನಿಪುರಿ ಅಂಗಡಿ ಗಾಡಿ ಇಟ್ಕೊಂಡಿರೋರು ಇವತ್ತು ಅಂಗಡಿ ಮಾಡಿ ಇವತ್ತು ಅದೇ ಪಾನಿಪುರಿ ಅಂಗಡಿಯನ್ನ ಅವ್ರ ಮಗುವನ್ನ ಸ್ಕೂಲ್ನಲ್ಲಿ ಓದಿಸ್ತಾ ಇದ್ದಾರೆ, ಕಾಲೇಜ್ನಲ್ಲಿ ಓದಿಸ್ತಾ ಇದ್ದಾರೆ. ಇನ್ನೊಂದ್ ಎರಡು ಕಡೆ ಇವಾಗ ಬ್ರಾಂಚ್ ಮಾಡೋದಕ್ಕೆ ಅವ್ರು ಇವತ್ತು ಕಾಲ ಮೇಲೆ ಕಾಲು ತಯಾರಾಗಿದ್ದಾರೆ. ಮೋದಿ ಸರ್ಕಾರ ಬರೋದಕ್ಕಿಂತ ಮುಂಚೆ ದೇಶ ಹೇಗಿತ್ತು ಅಂತ ಯಾರು ನೋಡಿಲ್ವೋ ಅವರಿಗೆ ಆ ದೇಶ ಹೇಗಿತ್ತು ಅನ್ನೋದನ್ನ ನಾಪ್ಸಕ್ಕೋಸ್ಕರ ಯುವ ಮೋರ್ಚಾ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು. ಏಕೆಂದ್ರೆ ಒಂದು ಪೂರ್ತಿ ಜನರೇಷನ್ ಇದೆ, ಹನ್ನೊಂದು ವರ್ಷ ಅವ್ರು ಬರೀ ಗುಡ್ ಗವರ್ನೆನ್ಸೇ ನೋಡಿರೋದು, ಹನ್ನೊಂದು ವರ್ಷ ಒಳ್ಳೆ ಆಡಳಿತ ಏನು ಅಂತಾನೆ ನೋಡಿರೋದು, ಕೆಟ್ಟ ಆಡಳಿತ ಏನು ಅದರ ದುಷ್ಪರಿಣಾಮ ಏನು ಅಂತ ನೋಡೇ ಇಲ್ದಲೇ ಇರುವಂತಹ ಒಂದು ಬಹಳ ದೊಡ್ಡ ಒಂದು ಜನರೇಷನ್ ಇದೆ. ಅವರಿಗೆ ಇವತ್ತು ನಾವು ನಾಪಿಸ್ಬೇಕಾಗಿದೆ. ಹನ್ನೊಂದು ವರ್ಷದ ಹಿಂದೆ ನ್ಯೂಸ್ ಪೇಪರ್ನ ತೆಗೆದ್ರೆ ಪ್ರತಿ ದಿವಸ ಸಾವಿರಾರು ಕೋಟಿ ರೂಪಾಯಿಯ ಭ್ರಷ್ಟಾಚಾರದ ಹೆಡ್ಲೈನ್ಸ್ ಅನ್ನೇ ನಾವು ಪ್ರತಿ ದಿವಸ ಬೆಳಗ್ಗೆ ಓದ್ತಾ ಇದ್ದಿದ್ದು. ಡಿಫೆನ್ಸ್ನಲ್ಲಿ ಹಗರಣ, ಕಲ್ಲಿದ್ದಲಲ್ಲಿ ಹಗರಣ, ಆಂಥ್ರಾಕ್ಸ್ ಮಾರೋದ್ರಲ್ಲಿ ಹಗರಣ, ನಿಮಗೆ ಆಗಸ್ಟಾ ವೆಸ್ಟ್ಲ್ಯಾಂಡ್ನ ಹೆಲಿಕಾಪ್ಟರ್ ತಗೊಳ್ಳೋದ್ರಲ್ಲಿ ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಆರ್ಗನೈಸ್ ಮಾಡೋದ್ರಲ್ಲಿ ಹಗರಣ.
ರೈತರ ಸಾಲ ಮನ್ನಾದ ಬಗ್ಗೆ ಬಹಳ ದೊಡ್ಡ ಒಂದು ಚರ್ಚೆ ಆಗ್ತಾ ಇತ್ತು. ನಿಮಗೆ ನೆನಪಿರ್ಬೋದು, ರವಿಯಣ್ಣ ನಿಮಗೆ ನೆನಪಿರುತ್ತೆ, ಎರಡ್ ಸಾವಿರದ ಹದಿನೇಳು ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ಯು ಪಿ ಎ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದ್ರು. ಇವತ್ತು ಬೆಳಗ್ಗೆ ಮಾತನಾಡ್ತಾ ನಮ್ಮ ಕಾರ್ಯಕರ್ತೆ ಬಹಳ ಚೆನ್ನಾಗಿ ಹೇಳಿದ್ರು. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತ ಎಲ್ಲ ಶಾಸಕರುಗಳೆಲ್ಲರೂ ಕೂಡ ಬಹಳ ಫ್ರೀ ಇರ್ತಾರೆ, ಬರೀ ಪ್ರೋಟೋಕಾಲ್ ಅಷ್ಟೇ, ಕಾರ್ಯಕ್ರಮಕ್ಕೆ ಬಂದು ಕೂತ್ಕೊಂಡು ಹೋಗುವಂಥದ್ದು, ಅಭಿವೃದ್ಧಿ ಕೆಲಸ ಇನ್ನೊಂದು ಮತ್ತೊಂದು ಮಾಡಕ್ ಅವ್ರ ಹತ್ರ ಹಣನೇ ಬರ್ತಾ ಇಲ್ಲ. ಆದ್ರಿಂದ ಅವರೇನೆ ಇವಾಗ ಕ್ರಷರು, ಕ್ವಾರಿ ಬಿಸ್ನೆಸ್, ಅದು ಇದು ಇಟ್ಟಿಗೆ ಫ್ಯಾಕ್ಟ್ರಿ ಇಟ್ಕೊಂಡು ಅವರೇ ಬಿಸ್ನೆಸ್ಗಳು ಮಾಡ್ಕೊಂಡಿದ್ದಾರೆ. ಅಭಿವೃದ್ಧಿ ಮಾಡಕ್ಕೆ ಇನ್ನೊಂದು ಯಾವುದೇ ಕೆಲಸನೇ ಇಲ್ಲ ಅವ್ರ ಹತ್ರ, ಯಾಕೆಂದ್ರೆ ಫಂಡೇ ಬರ್ತಾ ಇಲ್ಲ. ಗ್ಯಾರಂಟಿ ಯೋಜನೆಯ ಮಾದರಿಯಲ್ಲಿ, ಆರ್ಥಿಕ ಮಾದರಿಯಲ್ಲಿ ಸರ್ಕಾರ ನಡೆಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಕರ್ನಾಟಕ ಬಹಳ ದೊಡ್ಡ ಉದಾಹರಣೆ. ಎರಡ್ ಸಾವಿರದ ಎಂಟರಲ್ಲಿ ಏನ್ ಎಂಬ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೊರಟ್ರು, ಅದು ಇದೇ ಮಾಡಲ್. ಆದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಇನ್ಶೂರೆನ್ಸ್ ನಲ್ಲಿ ರೈತರಿಗೆ ದುಡ್ಡು ಕೊಡುವಂತಹ ಮಾಡೆಲ್ ಅನ್ನ ನರೇಂದ್ರ ಮೋದಿ ಮಾಡಿದ್ರು. ಇದು ಆರ್ಥಿಕತೆಗೂ ಗಟ್ಟಿ, ಇದು ರೈತರಿಗೂ ಉಪಯೋಗ, ತೆರಿಗೆದಾರನ ತೆರಿಗೆಯನ್ನು ಗೌರವಿಸುವಂತಹ ಆರ್ಥಿಕ ಮಾಡೆಲ್ ಅನ್ನ ನರೇಂದ್ರ ಮೋದಿ ದೇಶಕ್ಕೆ ಕೊಟ್ಟಿದ್ದಾರೆ.
ಇನ್ನು ಕಾರ್ಯಕ್ರಮದಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ ಭಾರತ ದೇಶಕ್ಕೆ ಮೋದಿಯವರ ಕೊಡುಗೆಗಳನ್ನು ಸ್ಮರಿಸಿದರು.
ಭಾರತ ನಿರ್ಮಾಣ ಆಗಬೇಕು, ಸಮೃದ್ಧ ಭಾರತ ನಿರ್ಮಾಣ ಆಗಬೇಕು, ಶಕ್ತಿಶಾಲಿ ಭಾರತ ನಿರ್ಮಾಣ ಆಗಬೇಕು, ಸ್ವಾಭಿಮಾನಿ ಭಾರತ ನಿರ್ಮಾಣ ಆಗಬೇಕು ಅನ್ನುವ ಕಲ್ಪನೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಮ್ಮ ಹಿರಿಯರು ಹುಟ್ಟುಹಾಕಿದ್ದು, ಬಿಜೆಪಿಯನ್ನು ಹುಟ್ಟುಹಾಕಿದ್ದು ಯಾರು ಪ್ರಧಾನಿ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಯುವಮೋರ್ಚಾ ಅಧ್ಯಕ್ಷ ಆಗಬೇಕು, ಯಾರು ಶಾಸಕರಾಗಬೇಕು, ಸಂಸದರಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ಅಲ್ಲ. ಬಿಜೆಪಿಯನ್ನ ಲಾಲ್ ಕೃಷ್ಣ ಅಡ್ವಾಣಿಯವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಹುಟ್ಟುಹಾಕಿದ್ದು ಸಮೃದ್ಧ ಭಾರತವನ್ನು, ಶಕ್ತಿಶಾಲಿ ಭಾರತವನ್ನು, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡುವ ಒಂದು ಹೆಜ್ಜೆಯಾಗಿ ಈ ರಾಜಕೀಯ ಪಕ್ಷವನ್ನ ಅವತ್ತು ಕಟ್ಟಿದ್ರು. ಆದರೆ ರಾಜಕೀಯ ಪಕ್ಷವೊಂದಕ್ಕೆ ಅಧಿಕಾರದ ಜವಾಬ್ದಾರಿ ಬಂದಾಗ ಮಾತ್ರ ತಮ್ಮ ಮೂಲ ಆಶಯವನ್ನ ವೃದ್ಧಿಸಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅಧಿಕಾರದ ಮೂಲಕ ದೇಶ ಕಟ್ಟಬೇಕು ಅನ್ನುವಂಥ ಕಲ್ಪನೆಗೆ ಇವತ್ತು ಜನಾದೇಶದ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಹನ್ನೊಂದನೇ ವರ್ಷದ ಆಡಳಿತವನ್ನ ನಿರ್ವಹಿಸ್ತಾ ಇರುವುದನ್ನು ಅತ್ಯಂತ ಪ್ರೀತಿಯಿಂದ, ಭಾವುಕತೆಯಿಂದ ನಾವು ನೋಡ್ತಾ ಇದ್ದೆವು. ಒಂದ್ ಕಡೆ ಒಂದ್ ಮನೆಗೆ ಹೋದಾಗ, ಓಟ್ ಕೇಳಲಿಕ್ಕೆ ಹೋದಾಗ ಹಿರಿಯರೊಬ್ಬರನ್ನು ಮಾತನ್ನು ಹೇಳ್ತಾ ಇದ್ರು. ಒಂದು ಕಾಲದಲ್ಲಿ ನಾವೆಲ್ಲ ಜನಸಂಘದ ಕಾಲದಲ್ಲಿ ನಮ್ಮೆದುರು ಯಾರು ಇದ್ದಿದ್ದಾರೋ ಇಲ್ವೋ ನಾವು ನೋಡಿಲ್ಲ. ಅದರ ಬದಲಾಗಿ ನಾವು ಹೇಳ್ತಾ ಇದ್ದೆವು, ನಮ್ಮ ಜನಸಂಘ ಅಧಿಕಾರಕ್ಕೆ ಬಂದ್ರೆ ತ್ರೀ ಸೆವೆಂಟಿಯನ್ನು ರದ್ದು ಮಾಡ್ತೇವೆ, ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ನಾವು ಮತ್ತೆ ತ-, ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ರದ್ದು ಮಾಡ್ತೇವೆ, ಎಲ್ಲಕ್ಕಿಂತ ಹೆಚ್ಚಾಗಿ ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ತೇವೆ, ಹೀಗೆ ಹೇಳ್ತಾ ಹೇಳ್ತಾ ಇರುವಂತ ಕಾಲ ಇತ್ತು ನಮಗೆ. ಆಗ ನಾವು ಯಾರು ಊಹಿಸಿರ್ಲಿಲ್ಲ ನಮ್ಮ ಕಾಲದಲ್ಲಿ ತ್ರೀ ಸೆವೆಂಟಿ ರದ್ದಾಗುತ್ತೆ, ನಮ್ಮ ಕಾಲದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ತರ್ತೇವೆ, ನಮ್ಮ ಕಾಲದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಕಲ್ಪನೆಗಳು ನಮಗಿರಲಿಲ್ಲ. ಆದರೆ ಇವತ್ತು ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರುವಂಥ ಹಿನ್ನೆಲೆಯಲ್ಲಿ ನಮ್ಮ ಕಾಲದಲ್ಲೇ, ನಮ್ಮ ಜೀವಿತಾವಧಿ ಕಾಲದಲ್ಲೇ ನಾವು ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ್ದೆವು, ನೋಡಿದೆವು. ನಾವು ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ತಂದೆವು. ಎಲ್ಲಿ ರಾಮ ಮಂದಿರವನ್ನು ಕಟ್ತೇವೆ ಅಂತೇಳಿ ನಾವು ಘೋಷಣೆ ಮಾಡ್ತಾ ಇದ್ದೇವೋ, ಪ್ರತಿಜ್ಞೆ ಮಾಡ್ತಾ ಇದ್ದೇವೋ, ನಮ್ಮ ಹಂಬಲವನ್ನು ಹೇಳ್ತಾ ಇದ್ದೇವೋ, ಅದೇ ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡುವುದನ್ನು ನಮ್ಮ ಕಣ್ಣಾರೆ ನೋಡುವಂಥ ಒಂದು ಸುವರ್ಣ ಅವಕಾಶ ನಮ್ಮ ಜೀವಿತದ ಕಾಲದಲ್ಲಿ ಬಂತು. ನನ್ನ ಬದುಕು ಸಾರ್ಥಕ ಆಯಿತು ಅನ್ನುವಂಥ ಮಾತುಗಳನ್ನ ನಮ್ಮ ಹಿರಿಯ ಕಾರ್ಯಕರ್ತರು ಹೇಳ್ಕೊಳ್ತಾ ಇರೋದನ್ನ ನಾವು ಕಂಡಿದ್ದೆವು, ಅನುಭವಿಸಿದ್ದೆವು. ಈ ಹಿನ್ನೆಲೆಯಲ್ಲಿ ಭಾರತ ಕಟ್ಟುವ ಒಂದು ಭಾಗವಾಗಿ ಇವತ್ತು ಯುವ ಧ್ವನಿ ಇಡೀ ಭಾರತದಾದ್ಯಂತ ಒಂದು ಸಂಚಲನವನ್ನು ಉಂಟು ಮಾಡುತ್ತೆ. ಪ್ರಜಾಪ್ರಭುತ್ವದಲ್ಲಿ ನ್ಯಾಯದ ನಿರಾಕರಣೆಯಾದಾಗ, ಕಣ್ಣಾರೆ ಅನ್ಯಾಯ ಕಂಡಾಗ ಪ್ರತಿಭಟಿಸುವಂಥ ಶಕ್ತಿ ಇರುವುದು ಇವತ್ತು ಯುವಕರಿಗೆ ಮಾತ್ರ ಅನ್ನುವಂಥ ಕಲ್ಪನೆಗಳು ಸಾಮಾಜಿಕವಾಗಿ ನಮ್ಗೆ ಅಲ್ಲಲ್ಲಿ ಕಂಡು ಬರ್ತಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಅತ್ಯಂತ ಸಮರ್ಥವಾಗಿ, ಸಮೃದ್ಧವಾಗಿ, ಶಕ್ತಿಶಾಲಿಯಾಗಿ, ಸ್ವಾಭಿಮಾನವಾಗಿ ನಿಂತಿರುವುದನ್ನು ನಮ್ಮ ಕಣ್ಣು ಮುಂದೆ ನಮ್ಗೆ ನೋಡಲಿಕ್ಕೆ ಸಾಧ್ಯವಾಗಿದೆ.
ಇನ್ನು ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಸಿಟಿ ರವಿ, ದೊಡ್ಡಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಧೀರಜ್ ಮುನಿರಾಜು ಅವರು ನರೇಂದ್ರ ಮೋದಿ ಆಡಳಿತದ ಸಾಧನೆಗಳನ್ನು ಸ್ಮರಿಸಿದರು.
ಪ್ರಧಾನಮಂತ್ರಿಗಳಿಗೆ ಈಗ ಎಪ್ಪತ್ತ ಐದು ನಡೀತಾ ಇರೋದು. ಆದರೆ ಯುವಕರ ಆಸ್ಪಿರೇಷನ್ ಅವ್ರು ಪ್ರತಿನಿಧಿಸ್ತಾರೆ, ಯುವಕರ ಪ್ರತಿನಿಧಿಯಾಗಿ ಅವ್ರು ಕಾಣ್ತಾರೆ. ಒಂದು ಕಾಲದಲ್ಲಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಹೇಳಿದಂತೆ ಭಾರತವನ್ನ ಡರ್ಟಿ ಇಂಡಿಯಾ ಅಂತ ಕರಿತಾ ಇದ್ರು, ಡರ್ಟಿ ಇಂಡಿಯನ್ಸ್ ಅನ್ನುವಂಥ ಸರ್ಟಿಫಿಕೇಟ್ನು ಕೊಟ್ಟಿದ್ರು. ಹಾವಾಡಿಗರ ದೇಶ ಅನ್ನೋ ರೀತಿಯ ಗೇಲಿ ಮಾಡಿ ನೋಡ್ತಾ ಇದ್ರು. ಹಾವಾಡಿಗರು ಇರ್ಲಿಲ್ವಾ? ಹಾವಾಡಿಗರು ಇದ್ರು. ಆದ್ರೆ ಇಡೀ ದೇಶ ಹಾವಾಡಿಗರದ, ಇಡೀ ದೇಶ ಹಾವಾಡಿಗರ ರಾಷ್ಟ್ರ ಆಗಿರ್ಲಿಲ್ಲ. ಹಾವಾಡಿಗರು ಇದ್ರು, ಹಾಗೆ ವಿಜ್ಞಾನಿಗಳು ಇದ್ರು. ಆದರೆ ಭಾರತವನ್ನ ಮತ್ ಜಗತ್ತಿಗೆ ತೋರಿಸುವ ರೀತಿ ಇದೊಂದು ಹಾವಾಡಿಗರ ರೀತಿ ರಾಷ್ಟ್ರ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ರು. ಆದರೆ ಈಗ ಇವತ್ತು ಯೋಗ ಅಂದ ತಕ್ಷಣ ಜಗತ್ತಿಗೆ ನೆನಪಾಗೋದು ಯಾವ ರಾಷ್ಟ್ರ? ಭಾರತ ನೆನಪಾಗುತ್ತೆ. ಮೊನ್ನೆ ಜೂನ್ ಇಪ್ಪತ್ತೊಂದನೇ ತಾರೀಕು ಜಗತ್ತಿನ ಇನ್ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಯೋಗ ದಿನದ ದಿನ ಯೋಗಾಚರಣೆಯಲ್ಲಿ ಆ ರಾಷ್ಟ್ರದ ಎಲ್ಲ ಪ್ರಮುಖರುಗಳು ಪಾಲ್ಗೊಂಡ್ರು. ಆ ಮೂಲಕ ಭಾರತದ ಪ್ರಾಚೀನ ವಿದ್ಯೆಯನ್ನ ಜಗತ್ತು ಒಪ್ಕೊಳ್ತು.
ಆಗಸ್ಟ್ ಐದನೇ ಹದಿನೈದನೇ ತಾರೀಕು ಕೆಂಪು ಕೋಟೆಯ ಮೇಲೆ ಅವರೊಂದು ಭಾಷಣದಲ್ಲಿ ಹೇಳ್ತಾರೆ, ಈ ದೇಶಕ್ಕೆ ಒಂದು ಲಕ್ಷ ಜನ ಹೊಸ ಯುವಕರನ್ನ, ಅದರಲ್ಲೂ ಯಾವುದೇ ರಾಜಕೀಯ ಹಿನ್ನೆಲೆಯನ್ನ ಇಲ್ಲದೆ ಇರುವಂತಹ ಯುವಕರನ್ನ ಈ ವಿಕಸಿತ ಭಾರತದ ಸಂಕಲ್ಪವನ್ನ ಅವರೇನು ಕಟ್ಕೊಂಡಿದ್ದಾರೆ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ವಿಕಸಿತ ಭಾರತದ ಸಂಕಲ್ಪ ನೆರವೇರಬೇಕಾದ್ರೆ ಯುವಕರು ಇವತ್ತು ರಾಜಕೀಯದಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಕನಸನ್ನ ಅವರು ಕಳೆದ ವರ್ಷ ಆಗಸ್ಟ್ ಹದಿನೈದನೇ ತಾರೀಕು ತಿಳಿಸಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಯುವಕರು ರಾಜಕೀಯಕ್ಕೆ ಅಥವಾ ರಾಜಕೀಯ ಕ್ಷೇತ್ರಕ್ಕೆ ಅಥವಾ ಸಾಮಾಜಿಕ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ, ಮುಂಚೆ ಆದ್ರೆ ಐದಾರು ಜನ ಮಕ್ಕಳಿರೋರು, ಬೇಕಾದಷ್ಟು ಬೇರೆ ರೀತಿಯಾದಂತಹ ಶಕ್ತಿ ಇತ್ತು. ಇವತ್ತು ತಮ್ಮೆಲ್ರಿಗೂ ಗೊತ್ತಿರೋಂಗೆ ನಮ್ಮ ಮಕ್ಕಳ ಸಂಖ್ಯೆ ಏನು ಕಮ್ಮಿ ಆಗ್ತಾ ಇದೆ, ನಮ್ಮ ಧರ್ಮದಲ್ಲಿ ನಮ್ಮ ಜನಸಂಖ್ಯೆ ಏನು ಕಮ್ಮಿ ಆಗ್ತಾ ಇರೋದ್ರಿಂದ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ನಾನೇನು ವಿಸ್ತೃತವಾಗಿ ಹೇಳಬೇಕಾಗಿಲ್ಲ. ಆದ್ರೆ ಸಾಮಾಜಿಕ ಕ್ಷೇತ್ರಗಳಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರ ಕನಸನ್ನ ನನ್ಸಾಗಿಸ್ಬೇಕು. ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ವಿಕಸಿತದ ಭಾರತದ ಸಂಕಲ್ಪವನ್ನ ನಾವೆಲ್ಲ ಆ ಸಂಕಲ್ಪದಲ್ಲಿ ಪಾಲ್ಗೊಳ್ಬೇಕಾದ್ರೆ ಹೆಚ್ಚಿನ ರೀತಿಯಲ್ಲಿ ಯುವಕರು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಿಂದ ಶುರುವಾದ್ರೆ ಗ್ರಾಮ ಪಂಚಾಯತಿ ಚುನಾವಣೆ ನಿಗದಿತ ಸಮಯಕ್ಕೆ ಶುರುವಾಗುತ್ತೆ. ಸ್ಥಳೀಯ ಸಂಸ್ಥೆಗಳಲ್ಲಿ, ಅದರಲ್ಲೂ ಲೋಕಲ್ ಬಾಡಿ, ಅರ್ಬನ್ ಲೋಕಲ್ ಬಾಡಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕಾರ್ಯಕರ್ತರು ಸಕ್ರಿಯವಾಗಿ ಪಾಲ್ಗೊಂಡು ಸಮಾಜವನ್ನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ, ನಮ್ಮ ಸಮಾಜವನ್ನ ಕಟ್ಟೋ ನಿಟ್ಟಿನಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕೊಡುಗೆಯನ್ನ ಕೊಡ್ತಾ ರಾಜಕಾರಣದ ಕ್ಷೇತ್ರದಲ್ಲಿ ಅವರ ಕೊಡುಗೆಯನ್ನ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನ, ಯಾಕಂದ್ರೆ ಹೆಚ್ಚಿನ ರೀತಿ ಯುವಕರು ಇಲ್ಲಿ ಸೇರಿರೋದ್ರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊಂತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ಸಿ ಕಲ್ಮುರ್ಡಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟಿಯನ್ ಸೇರಿದಂತೆ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಭಾಗಿಯಾಗಿದ್ದರು.